ಕುಡಚಿ ಪಟ್ಟಣಕ್ಕೆ ಶುಕ್ರವಾರ ಸಚಿವ ಜಮೀರ್ ಅಹಮದ್ ಆಗಮನ. ಮಾಧ್ಯಮಗೋಷ್ಠಿಯಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಎನ್ ಶಂಕರ್ ಹೇಳಿಕೆ. ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣಕ್ಕೆ ಶುಕ್ರವಾರ ದಿನಾಂಕ 12ರಂದು ನಿರಾಶ್ರಿತರಿಗೆ ವಿಶೇಷ ಪ್ರಕರಣದಲ್ಲಿ ಪಕ್ಕಾ ಮನೆ ಒದಗಿಸುವ ಕಾರ್ಯಕ್ರಮದಲ್ಲಿ ವಸತಿ ಸಚಿವ ಬಿಜೆಡ್ ಜಮೀರ್ ಅಹಮದ್ ಖಾನ್ ಭಾಗಿಯಾಗಲಿದ್ದಾರೆ ಎಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಎನ್ ಶಂಕರ್ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದರು. ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ 2005 ಮತ್ತು 2006ರಲ್ಲಿ ಕೃಷ್ಣಾ ನದಿ ಪ್ರವಾಹದಿಂದ ಮನೆ ಕಳೆದುಕೊಂಡ ಸಂತ್ರಸ್ತರಿಗೆ ದಲಿತ ಸಂಘರ್ಷ ಸಮಿತಿ ಕೈಗೊಂಡ ಹಲವು ಹೋರಾಟಗಳ ಫಲವಾಗಿ ಸಂತ್ರಸ್ತರಿಗೆ ಸರ್ಕಾರ ಈಗಾಗಲೇ ನಿವೇಶನ ಹಾಗೂ ಹಕ್ಕುಪತ್ರ ನೀಡಿದ್ದಾರೆ. ಆದರೆ ಅವರು ಇಲ್ಲಿಯವರೆಗೆ ಪತ್ರಾ ಶೆಡ್ನಲ್ಲಿ ವಾಸ ಮಾಡುತ್ತಿದ್ದಾರೆ. ಸಂಘಟನೆಯ ನಿರಂತರ ಹೋರಾಟಕ್ಕೆ ಸ್ಪಂದಿಸಿದ ವಸತಿ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವ ಬಿಜೆಡ್ ಜಮೀರ್ ಅಹ್ಮದ್ ಖಾನ್ ಕೃಷ್ಣಾ ನದಿ ಪ್ರವಾಹದಿಂದ ನಿವೇಶನ ಮನೆ ಕಳೆದುಕೊಂಡ ಸಂತ್ರಸ್ತರಿಗೆ ಪುನರ್ವಸತಿ ಕಲ್ಪಿಸಲು ವಿಶೇಷ ಪ್ರಕರಣ ಎಂದು ಪರಿಗಣಿಸಿ ರಾಜೀವ್ ಗಾಂಧಿ ವಸತಿ ನಿಗಮದಡಿ ಅಲ್ಪಸಂಖ್ಯಾತರು ಮತ್ತು ಪರಿಶಿಷ್ಟ ಜಾತಿಗೆ ಸೇರಿರುವ ಕುಡಚಿ ಪಟ್ಟಣದ 400, ಉಗಾರ್ ಖುರ್ದ್ ಪಟ್ಟಣದ 100 ಹಾಗೂ ಹಾರುಗೇರಿ ಪಟ್ಟಣದ 100 ಫಲಾನುಭವಿಗಳಿಗೆ ಸುಮಾರು 5 ಲಕ್ಷ ಮೊತ್ತದ ಆರ್ಸಿಸಿ ಮನೆಗೆ ನಿರ್ಮಿಸುವ ಕಾಮಗಾರಿಗೆ ಚಾಲನೆ ನೀಡಲಿದ್ದಾರೆ. ಈ ಸಂದರ್ಭದಲ್ಲಿ ಅವರನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಸತ್ಕರಿಸಲಾಗುವುದು. ಸಚಿವರೊಂದಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ, ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಇತರರು ಭಾಗವಹಿಸಲಿದ್ದಾರೆ. ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಕರ್ನಾಟಕ ರಾಜ್ಯ ದಲಿತ ಸಂಘ ಸಮಿತಿಯ ರಾಜ್ಯ ಸಂಚಾಲಕ ಎನ್ ಶಂಕರ್ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು. ಅಲ್ಪಸಂಖ್ಯಾತರ ಜಿಲ್ಲಾ ಸಂಚಾಲಕ ಅಮೀನ್ ಜಾತ್ಕಾರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಬೆಂಗಳೂರು ಸಂಚಾಲಕ ಶಿವಾನಂದ್ ಕೆ, ಪ್ರಭಾಕರ್ ಕೆ, ಜಿಲ್ಲಾ ಸಂಘಟನಾ ಸಂಚಾಲಕ ದುರ್ಗಪ್ಪ ದುಂಡಿನವರ್, ಸಪೂರ ಅಲ್ಗೂರ್, ಫಾತಿಮಾ ಶೇಖ್, ಲಕ್ಕವ್ವ ಮಂಟೂರ್, ಪ್ರಸಾದ್ ಶಿಂಗೆ, ಮಕ್ತುಮ್ಮಲಿ ಶೇಖ್, ಕಾರ್ಯಕರ್ತರು ಇತರರು ಉಪಸ್ಥಿತರಿದ್ದರು.
ಈಗ ಕೃಷ್ಣಾದಲ್ಲಿ ಪ್ರವಾಹದಿಂದ ಕಳೆದ 20 ವರ್ಷದಿಂದ ಮನೆಗಳು ಕಳ್ಕೊಂಡು ಶೆಡ್ನಲ್ಲಿ ವಾಸ ಮಾಡ್ತಕ್ಕಂಥ ಬಡ ಜನತೆಗೆ 80ಕ್ಕೆ ಹೆಚ್ಚು ಪರ್ಸೆಂಟ್ ಅಲ್ಪಸಂಖ್ಯಾತರು, ದಲಿತರು ಹಾಗೂ ಹಿಂದುಳಿದ ವರ್ಗದವರು. ಇವರ ಕಷ್ಟಗಳನ್ನು ಇನ್ನು ಇದು ಮುಂಚೆ ಆಳಿದಂಥ ಸರ್ಕಾರಗಳು ಯಾರೂ ಸಹ ನೋಡದೇ ಇರೋ ಕಾರಣದಿಂದ ನಾವು ಕಳೆದ 2 ವರ್ಷ ಸತತವಾಗಿ ದಲಿತ ಸಂಘರ್ಷ ಸಮಿತಿಯಿಂದ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ಕೊಂಡು ಬಂದ ಸಲುವಾಗಿ ಇವತ್ತಿನ ದಿವಸ 12ನೇ ತಾರೀಕು ವಸತಿ ಸಚಿವರಾದ ಶ್ರೀಯುತ ಜಮೀರ್ ಅಹ್ಮದ್ ಅವರು ಸ್ಥಳಕ್ಕೆ ಆಗಮಿಸಿ ರಾಜ್ಯ ಸರ್ಕಾರದಿಂದ ಸ್ಪೆಷಲ್ ಅನುದಾನದಲ್ಲಿ ಕನಿಷ್ಠ ಪಕ್ಷ 5 ಲಕ್ಷ ಒಂದು ಮನೆಗೆ ಸ್ಯಾಂಕ್ಷನ್ ಮಾಡುತ್ತೆ ಅಂತ ಭರವಸೆ ಕೊಟ್ಟಿದ್ದಾರೆ. ಮಾಡೇ ಮಾಡ್ತಾರೆ ಒಪ್ಕೊಂಡಿದ್ದಾರೆ. ಇದರ ಸಲುವಾಗಿ ನಾವೆಲ್ಲ ದಲಿತ ಸಂಘರ್ಷ ಸಮಿತಿ ಈ ಒಂದು ಹೋರಾಟಕ್ಕೆ ನಮಗೆ ಜಯ ಸಿಗ್ತಾ ಇದೆ. ಅದು 12ನೇ ತಾರೀಕು ನಂತರ ನಮಗೆ ನಿಜವಾದ ಸ್ವತಂತ್ರ ಮತ್ತು ಸಂವಿಧಾನ ಜಾರಿಯಾಗಿದೆ ಅಂತ ಈ ಭಾಗದಲ್ಲಿ ನಮ್ಗೆ ಗೊತ್ತಾಗ್ತಾ ಇದೆ. ಈ ಒಂದು ವಿಚಾರದಲ್ಲಿ ನಾವು ದಲಿತ ಸಂಘರ್ಷ ಸಮಿತಿ ಇವತ್ತಿನ ದಿವಸ ಹೋರಾಟದ ಒಂದು ಫಲ ಸಿಕ್ಕಿದೆ ಸರ್. ಬಡ ಜನತೆಗೆ ಒಂದು ನಿಜವಾದ ಸ್ವಾತಂತ್ರ್ಯ ಸಿಗ್ತಾ ಇದೆ ಅಂತ ನಮ್ಮ ನಂಬಿಕೆ ಇದೆ ಸರ್.
ಸರ್, ಎಷ್ಟು ಮನೆಗಳ?
ಮನೆಗಳು ಸರ್ 20 ವರ್ಷದಿಂದ ಕುಡಚಿ, ಹಾರೂಗೇರಿ,
ಯಾವ್ಯಾವ ಗ್ರಾಮ?
ಹೋಗ
ಹುಗಾರ್ ಇಷ್ಟು ಕಡೆ ಸರ್.
ಸರ್, ಜಮೀರ್ ಅಹ್ಮದ್ ಜೊತೆ ಮತ್ತೆ ಯಾರು ಬರ್ತಾ ಇದ್ದಾರಾ ಸಚಿವರು?
ಜಮೀರ್ ಅಹ್ಮದ್ ಸಾರ್ ಜೊತೆ ಸ್ಥಳೀಯ MP ಅವರು ಬರ್ತಾಯಿದ್ದಾರೆ, ಉಸ್ತುವಾರಿ ಮತ್ತು ಸತೀಶ್ ಜಾರಕಿಹೊಳಿ ಸಾರ್ ಬರ್ತಾಯಿದ್ದಾರೆ, ತಮ್ಮಣ್ಣವರು ಬರ್ತಾರೆ, ex-MLA ಅವರು ಘಾಟ್ಗೆ ಸಾರು ಬರ್ತಾಯಿದ್ದಾರೆ.
ಘಾಟ್ಗೆ.
ಸರ್, ದೇವಸ್ಥಾನ ಎಲ್ಲಿ?
Roshni Palace,
Lakshmi palace.
Jamkhandi road.
Jamkhandi road, ನಿರಾಶ್ರಿತ ಕಾಲೋನಿ, ಜುನೇದ್ ನಗರ್.
Jamkhandi road.
ಬೆಳಗಾವಿ ಜಿಲ್ಲೆ ತಮಗೆಲ್ಲ ಗೊತ್ತಿರಂಥ ವಿಚಾರಗಳೇ. ಈ ಕೃಷ್ಣಾ ನದಿ ಪ್ರವಾಹದ ಎಷ್ಟೋ ಕಾಲೋನಿಗಳು ಮನೆ ಕಳ್ಕೊಂಡಿದ್ದಾರೆ ಸುಮಾರು ಕಡೆ. ಇದೊಂದು ಪ್ರಾರಂಭ ಅಂತ ಹೇಳ್ತೀವಿ ನಾವು. ಮುಂದಿನ ದಿವಸದಲ್ಲಿ ಯಾರ್ಯಾರು ಮನೆಗಳು ಕಳ್ಕೊಂಡಿದ್ದಾರೋ ಎಲ್ಲರ ಪರವಾಗಿ ನಾವು ಹೋರಾಟ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ. ಇದು ರಾಜ್ಯ ಸರ್ಕಾರ ಮಟ್ಟದಲ್ಲಿ ಮಾಡಲ್ಲ. ಕಳೆದ ಬಾರಿ ನಾವು ವಿಕಾಸೌಧ ಮುಂದೆ ಧರಣಿ ಮಾಡಿದ್ವಿ ಈ ವಿಚಾರ ಬಗ್ಗೆ. ಈಗ ನಮ್ಗೆ ಫಲ ಸಿಗ್ತಾ ಇದೆ. ಈಗ ಸದ್ಯಕ್ಕೆ ಇದೊಂದು ಮನೆ ಪ್ರಾರಂಭ ಆಗುತ್ತೆ. ಉಳಿಕೆ ಮನೆ ಹಂತ ಹಂತವಾಗಿ ಜಮೀರ್ ಸರ್ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ಸರ್, ಎಷ್ಟು ಜನ ಕೂಡೋ ನಿರೀಕ್ಷೆಯಲ್ಲಿದ್ದೀರಿ ನಿಮ್ಮ ಸದಸ್ಯ?
ಒಂದು 8,000 ರಿಂದ 10,000 ಜನ ಕೊಡ್ತಾ ಇದೀವಿ ಸರ್. ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ ಕಾರ್ಯಕ್ರಮಗಳು. 8,000 ರಿಂದ 10,000 ಜನ ಎಲ್ಲ ಸಮುದಾಯವೂ ಸೇರ್ತಾ ಇದ್ವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತರು ಇರ್ತಾರೆ ಸರ್.
ಸರ್, ಇಲ್ಲಿವರೆಗೂ ಯಾವುದು ಅಲ್ಲಿ ಅನುದಾನ ಕೊಟ್ಟಿಲ್ವಾ ಸರ್?
ಇಲ್ಲ ಸರ್, ಯಾವುದೇ ರೀತಿ ಅನುದಾನ ಕೊಡ್ತಾ ಇಲ್ಲ.
ಸೌಲಭ್ಯ.
ಪಂಚಾಯತಿಯಲ್ಲಿ 2.75 ಕೊಡ್ತಾರೆ. 2.75ರಲ್ಲಿ ಯಾವ ಮನೆ ಕಟ್ಟಕ್ಕೆ ಸರ್?
ಸೌಲಭ್ಯ.
ಸೌಕರ್ಯಗಳಿಲ್ಲ. ಮಳೆ ಬಂದರೆ ಶೆಡ್ಡಿಂದ ಆಚೆ ಬಂದು ಜನ ಎಷ್ಟೋ ಜನ ನೀರಲ್ಲಿ ಇದು ಹಾಕೊಂಡು ಹೋಗಿದ್ದಾರೆ. ಹೆಣ್ಣು ಮಕ್ಕಳಿಗೆ ಹಾವು ಕಚ್ಚಿದೆ, ಸುಮಾರು ಹೆಣ್ಣು ಮಕ್ಕಳಿಗೆ ಹಾವು ಕಚ್ಚಿದೆ. ಆಮೇಲೆ ಬಿಸಿಲು ಕಾಲದಲ್ಲಿ ಯಾರು ಬದುಕೋಕ್ಕಾಗ್ತಾಯಿಲ್ಲ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಲ್ಲ ಕೂಲಿ ಕಾರ್ಮಿಕರ ವರ್ಗದವರೆಲ್ಲ ಜೀವನ ಮಾಡ್ತಾರೆ ಅಲ್ಲಿ.
ಎಷ್ಟು ವರ್ಷದಿಂದ ಈ ರೀತಿ ತೊಂದರೆ ಆಗ್ತದೆ?
20 ವರ್ಷದಿಂದ ಸರ್.
20 ವರ್ಷದಿಂದ ಆದರೆ ನೀವು ಇಲ್ಲಿವರೆಗೆ ಯಾಕೆ ಧ್ವನಿ ಎತ್ತಲಿಲ್ಲ?
ಇಲ್ಲ, ಧ್ವನಿ ಎತ್ತಾನೆ ಇದೀವಿ ಸರ್. ನಮ್ಮನ್ನು ಆಳ್ದಂಥ, ನಮ್ಮಿಂದ ವೋಟ್ ಪಡೆದಂಥ ಸರ್ಕಾರಗಳು ಯಾರಿಂದ ಧ್ವನಿ ಕೇಳ್ತಾ ಇಲ್ಲ. ಈ ಬಾರಿ ಕನಿಷ್ಠ 1.5 ವರ್ಷ ದೊಡ್ಡ ಮಟ್ಟದಲ್ಲಿ ಹೋರಾಟಗಳು ಮಾಡ್ಕೊಂಡು ಬಂದಿದ್ವಿ. ಈಗ ನಮ್ಮ ಹೋರಾಟಕ್ಕೆ ಸ್ಪಂದನೆ ಮಾಡ್ತೀನಿ ಅಂತ ಜಮೀರ್ ಅಹ್ಮದ್ ಸರ್ ಖುದ್ದಾಗಿ ಹೇಳಿದ್ದಾರೆ. 12 ತಾರೀಕು 4 ಗಂಟೆಗೆ ಶುಕ್ರವಾರ ಬೆಳಗ್ಗೆ ಬರ್ತಾ ಇದ್ದಾರೆ. ಇಲ್ಲಿ ಬಂದು ಸ್ಥಳಕ್ಕೆ ಬಂದು ಸ್ಪೆಷಲ್ ಗ್ರ್ಯಾಂಟ್, ಸರ್ಕಾರದ ಸ್ಪೆಷಲ್ ಗ್ರ್ಯಾಂಟ್ ನಾನು ಮಾಡ್ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ.
ಎಸ್.
ತಮ್ಮ ಹೆಸರು ಸರ್?
ಎನ್ ಶಂಕರ್, ರಾಜ್ಯ ಸಂಚಾಲಕರು, ದಲಿತ ಸಂಘರ್ಷ ಸಮಿತಿ ಸಂಯೋಜಕ.
ಮಾಧ್ಯಮದವರಿಗೆ, ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಯುಕ್ತ ನಾವು ಇವತ್ತು ಪ್ರೆಸ್ ಮೀಟಿಂಗ್ ಮಾಡೋದು ಏನು ಕಾರಣಪ್ಪ ಅಂತಂದರೆ, ನಾವು ಸುಮಾರು ಸಲ ನಾವು ಹೋರಾಟ ಮಾಡಿದ್ದೀವಿ. ನಮ್ಮ ಹಕ್ಕು ಪತ್ರ ಸಂಬಂಧ ಹೋರಾಟ ಮಾಡಿದ್ದೀವಿ. ನಮ್ಗೆ ಹಕ್ಕು ಪತ್ರ 2023ಕ್ಕೆ ಕೊಟ್ಟರು, 2024ಕ್ಕೆ ನಮ್ಗೆ ಉತ್ತಾರ ಮಾಡಿಕೊಟ್ರು. ಈಗ 2005ಕ್ಕೆ 25, 2025ಕ್ಕೆ ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯಿಂದ ನಾವು ಹೋರಾಟ ಮಾಡಿದ್ದಕ್ಕೆ ನಮ್ಮ ಜಮೀರ್ ಅಹಮದ್ ಸಾಹೇಬರು ಅವರು ನಮ್ಗೆ ಕುಡಚಿ ಮತ್ತು ಹೂಗಾರು ಮತ್ತು ಹಾರುಗೇರಿ ಸಂಬಂಧಪಟ್ಟಂಥ ವಿಷಯವನ್ನು ಓದಿ ಅವ್ರ ಮುಂದೆ ಇಟ್ಟಾಗ ಅವರು ನಮ್ಗೆ 400 ಮನೆ ಕುಡ್ಚಿಗೆ ಮತ್ತು ಹುಗಾರಿಗೆ 100, ಹಾರುಗೇರಿಗೆ 100 ಮನೆ, ಇವನ್ನ 600 ಮನೆ ಶಂಕ್ಷನ್ ಮಾಡಿಕೊಟ್ಟು ಈಗ ಸ್ವತಃ ಅವರೇ ಬಂತೀವಿ ಅಂತ ಹೇಳಿ ಅವರು ಡೇಟ್ ಕೊಟ್ಟಿಂದ ನಾವು ಇವತ್ತು 12ನೇ ತಾರೀಕಿಗೆ ಕಾರ್ಯಕ್ರಮ ನಾವು ಇಲ್ಲಿ ಮಾಡ್ತಿದ್ದೀವಿ.
25.
ಜಮಖಂಡಿ ರಸ್ತೆಗೆ ನಿರಾಶ್ರಿತರ ಕಾಲನಿ ಹತ್ತಿರ ನಾವು ಇದು ಕಾರ್ಯಕ್ರಮ ಎಲ್ಲ ಜನಕ್ಕೆ ಸಂಬಂಧ ನಾವು ಈ ಕಾರ್ಯಕ್ರಮ ಇಟ್ಕೊಂಡು ನಮ್ಮ ಸಂಘಟನೆ ತುರುಲಿಂದ ನಾವು ಮಾಡೋಕೆ ಒಪ್ಕೊಂಡಿದ್ದೀವಿ. ನಮ್ಮ ರಾಜ್ಯ ಅಧ್ಯಕ್ಷರು ಬಂದಿದ್ದಾರೆ. ಅದ್ರ ಸಂಬಂಧ ಈಗ ಮುಂದಿನ ದಿವಸದಲ್ಲಿ 12ನೇ ತಾರೀಕಿಗೆ ಜಮೀರ್ ಅಹಮದ್ ಸಾಹೇಬರು ಬರ್ತಿದ್ದಾರೆ. ಅದ್ರ ಸಂಬಂಧ ನಮ್ಮ ಕಾರ್ಯಕ್ರಮ ಆಗಬೇಕು. ಮತ್ತು ಈಗ ಸದ್ಯಕ್ಕೆ ನಮ್ಗೆ ಅಲ್ಲಿ ಒಂದು ಜರ RCC ರೋಡ್ಗಳು ನಮ್ಮ ತಮ್ಮಣ್ಣವ್ರ ಸಾಹೇಬರು ಹಾಕಿ ಕೊಟ್ಟಿದ್ದಾರೆ. ಮತ್ತು ಲೈಟಿಂದ ವ್ಯವಸ್ಥೆ ಆಗೈತಿ, ಗಟಾರಿಂದ ವ್ಯವಸ್ಥೆ ಆಗೈತಿ. ಈಗ ಸದ್ಯಕ್ಕೆ ಇರಾಕ ಮನಿ ಇಲ್ಲ, ಎಲ್ಲ ಪತ್ರ ಸೆಡ್ ಅದಾವೆ. ಅದ್ರ ಸಂಬಂಧ ದಯವಿಟ್ಟು ಇವು ಮನಿ ಆಗಬೇಕಂತ ಹೇಳಿ ನಾವು ಹಟ್ಟಿ ತೋರಿ ಒಂದು ವರ್ಷದಿಂದ ಸತಿತ್ರ ನಮ್ಮ ಜಮೀರ್ ಅಹಮದ್ ಸಾಹೇಬ್ರ ಕಡೆ ನಾವು ಹೋದಾಗ ನಮ್ಗೆ ಇವು 600 ಮನಿ ಮಂಜೂರಾತಿ ಮಾಡಿ ಕೊಟ್ಟಿದ್ದಾರೆ. ಅದು ಬಂದ ಕಾಟ ಅವ್ರು ಸ್ವತಃ ತಮ್ಮ ಕೈಲಿಂದ ಬಂದು ಪೂಜೆ ಮಾಡಿ ಹೋಗ್ತೀವಿ ಅಂತ ಹೇಳಿ 12ನೇ ತಾರೀಕಿಗೆ ಹೇಳಿದ್ದಾರೆ.
ಸರಿ.
ವರ್ಷದಿಂದ ಹೋರಾಟ ಮಾಡ್ಕೊ 2010ರಿಂದ ನಾವು ಹೋರಾಟ ಮಾಡ್ಕೋತ ಬಂದಿದ್ದೀವಿ. ಇದು ಲಾಸ್ಟ್ 2025ಕ್ಕೆ ಲಾಸ್ಟ್ನೇದು ಹೋರಾಟಕ್ಕೆ ನಮ್ಗೆ ಇದು ಗೌರ್ಮೆಂಟ್ ಕಡೆಯಿಂದ ನಮ್ಗೆ ಇದು ಮನೆಗಳ ಸಂಬಂಧ ಎಲ್ಲ ನಮ್ದು ಕೆಲಸ ಮಾಡಿ ಕೊಡ್ತೀವಿ ಅಂತ ಹೇಳಿ ಕರ್ನಾಟಕ ಸರ್ಕಾರ ಒಪ್ಕೊಂಡಿದೆ.
ಸರ್, ಸ್ವತಃ ಜಮೀರ್ ಅಹ್ಮದ್ ಅವರ ಬರಾಕತ್ತಾರು.
ಹಾಂ, ಸ್ವತಃ ಜಮೀರ್ ಅಹಮದ್ ಸಾಹೇಬ್ರೆ ಡೇಟ್ ಕೊಟ್ಟು ಅವರೇ ಬರಾಕತ್ತಾರ.
ನಿಮ್ಗೆ ಹೆಂಗೆ ಅನಿಸುತ್ತೆ ಈಗ? ನಿಮ್ಮ ಹೋರಾಟಕ್ಕೆ ಫಲ ಸಿಕ್ಕೈತಿ, ಖುಷಿ ಆಗ್ತೈತಿ ಅಥವಾ?
ನಮ್ಗೆ ಖುಷಿಯಾಗಿದೆ, ಭಾಳ ದೊಡ್ಡ ಖುಷಿ ಐತಿ. ನಮ್ಮ ಜಮೀರ್ ಅಹಮದ್ ಸಾಹೇಬ್ರು ನಾವು ಹೋರಾಟ ಮಾಡಿದ್ದಕ್ಕೆ ನಮ್ಮ ಸಂಘಟನೆಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟಕ್ಕೆ ನಮ್ಗೆ ಜಲೆ ಐತೆ ಅನ್ನುವಂಥ ಒಂದು ವಿಚಾರದಿಂದ ನಾವು ಭಾಳ ಖುಷಿ ಐತಿ ನಮ್ಮ ಎಲ್ಲ ಜನಕ್ಕೆ. ಎಲ್ಲ ಸುಮಾರು ಜನ ನಾವು 8-10 ಸಾವಿರ ಜನಕ್ಕಿಂತ ಹೆಚ್ಚಿನ ಜನ ಸೇರುವಂಥದ್ದು ಎಲ್ಲರಿಗೂ ಉಮ್ಮೀದ್ ಐತಿ. ಕೆಲವು ಜನದ ಇಲ್ಲಿ ಏನು ನಮ್ಮ ಭಾಗಕ್ಕೆ ಕೆಲಸ ನಿಂತಾವು, ಅವರು ಪಾಂಪ್ಲೆಟ್ ತೊಗೊಂಬಂದು ಸಾಹೇಬ್ರಿಗೆ ಅರ್ಜಿ ಸಲ್ಲಿಸ್ತಾರೆ ಅನ್ನುವಂಥ ವಿಚಾರದಿಂದ ನಾವು ಇವತ್ತು ಪ್ರೆಸ್ ಮೀಟಿಂಗ್ ನಿಮ್ಮ ಮುಖಾಂತರ ಹೇಳಿದ್ವಿ.
ತಮ್ಮ ಹೆಸರು?
ನಮ್ಮ ಹೆಸರು ಅಮೀನ್ ಇಮಾಮ್ ಜಾತ್ಗಾರ್, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಮೈನಾರಿಟಿ ಅಧ್ಯಕ್ಷ.